ಒಬ್ರು ಕಾಲರ್ ಇದ್ದಾರೆ, ಸಿದ್ದಪ್ಪ ಅಂತ, ಮಾತನಾಡ್ಸೋಣ. ನಮಸ್ಕಾರ ಸಿದ್ದಪ್ಪ ಅವರೇ.
ಹಲೋ, ಹಾಂ, ರೇವಣ ಸಿದ್ದಪ್ಪ ರೀ.
ಸಿದ್ದಪ್ಪ ಅವ್ರು ನೀವು ತಾನೇ?
ಹೌದು ರೀ, ರೇವಣ ಸಿದ್ದಪ್ಪ ರೀ. ಸಿದ್ದಪ್ಪರಲ್ಲ ಮೇಡಮ್, ರೇವಣ ಸಿದ್ದಪ್ಪ.
ರೇವಣ ಸಿದ್ದಪ್ಪ ಅವ್ರು ಹೇಳ್ರಿ, ಯಾರು ಗೆಲ್ತಾರೆ?
ಇಲ್ಲೇ ಕೊಪ್ಪಳ ಕ್ಷೇತ್ರ ರೀ, ಬಿಜೆಪಿ ಗೆಲ್ತೈತಿ ರೀ, ಡಾಕ್ಟರ್ ಬಸವರಾಜ್.
ಅಷ್ಟೇ ಯಾಕೆ, ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕಲ್ರಿ, ಮತ್ತೆ ಮೊದ್ಲಿದ್ದಾನೆ ಮಾಡ್ಕೊಂತ ಬಂದಾರ. ಮತ್ತೆ ಮೋದಿ ಮಾಡಿದ್ದು ಸಿಲಿಂಡರ್ ಎಲ್ಲ ಮನೆಗಳೆಲ್ಲ ತುಂಬ್ಕೊಂಡ್ರ, ಈಗ ಅಪೋಸಿಟ್ ಆಗಿ ನಿಂತ್ಕೊಂಡಾರ್ರಿ.
ಹ್ಮ್ ಹ್ಮ್
ಮತ್ತೆ ಏನು ಮಾಡಕ್ಕಾಗಲ್ರಿ. ಮತ್ತೆ ಈಗ ಬರ್ತಾರ್ರಿ, ಮೋದಿ ಹವಾ ಐತ್ರಿ.
ಹಾ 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 ಮೋದಿ ಹವಾ ಇದೆ, ಆ ಕಾರಣಕ್ಕೆ ಬಸವರಾಜ್ ಅವ್ರು ಗೆಲ್ತಾರೆ ಅಂತ.
ಹೌದ್ರಿ.
ಹ್ಮ್ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳ್ತೀರಿ?
ಕಾಂಗ್ರೆಸ್ ಅವ್ರು ಕೊಡ್ತಾರ ಬಿಡ್ರಿ, ಕೊಟ್ಟೆಲ್ಲ ಹೊಯ್ಕೊಳಕತ್ತಾರ್ರಿ ಅವರು.
ಹಾ
ಏನ್ರಿ ಮೇಡಮ್, ಕೊಟ್ಟ ಈಗೆಲ್ಲ ಹೊಡ್ಕೊಳಕತ್ತಾರ್ರಿ.
ಏನ್ ಏನ್ ಮಾಡ್ತಿದ್ದಾರೆ?
ಏನ್ ಕೊಟ್ಟಾರ ಬಿಡ್ರಿ, ಎಲ್ಲ ಏನ್ ಮಾಡ್ತಾರೆ, ಬರೇ ನಮ್ದೇ ಕಸ್ಕೊಂಡ್ ನಮ್ಗೆ ಕೊಡ್ತಾರ ಅಂತ ಹೇಳ್ತಾರೆ ಅವ್ರು.
ಅಷ್ಟೇ, ನಮ್ ದುಡ್ಡು ನಮಗೆ ಕೊಡ್ತಾರ, ಹಂಗೆ ಅದಕ್ಕೆ ಯಾಕೆ ಅವ್ರಿಗೆ ಓಟ್ ಹಾಕ್ಬೇಕಂತ ಏನಿಲ್ಲ ಅಂತೀರಿ?
ಏ ಇಲ್ರಿ, ಅವ್ರಿಗೆ ಏನೈತಿ, ನಾವು ಮೊದ್ಲಿದ್ದ ಬಿಜೆಪಿ ರೀ ನಾವು.
ಕರೆಕ್ಟ್. ಹ್ಮ್ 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 ಓಕೆ.
ಹ್ಮ್ ಮತ್ ಮತ್ತೇನ್ರಿ ಮೇಡಮ್, ಅಲ್ಲಿ ಅಲ್ಲಿ ಹೋದ್ ಕಡೆ ಎಲ್ಲ ಹೆಂಗೈತೆ ಕೊಪ್ಪಳ ಕ್ಷೇತ್ರ?
ಕೊಪ್ಪಳ ಕ್ಷೇತ್ರದ ನೀವು ಕೊಪ್ಪಳದವ್ರು ಹೌದಲ್ರಿ?
ಹೌದ್ರಿ ಮೇಡಮ್,
ಹಾ
ಹೇಳ್ರಿ ಮೇಡಮ್.
ಹಾ ಇನ್ನೇನಿಲ್ಲ ಸರ್, thank you ಕರೆ ಮಾಡಿದ್ದಕ್ಕಾಗಿ. ಕರೆ ಮಾಡಿದ್ದಾರೆ ಒಬ್ರು ಹನುಮಪ್ಪ ಅಂತ. ಹಲೋ, ನಮಸ್ಕಾರ ಸರ್. ಹನುಮಪ್ಪ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ನಮಸ್ಕಾರ ರೀ, ಯಾರು ಗೆಲ್ತಾರೆ ಕೊಪ್ಪಳದಾಗ?
ಕಾಂಗ್ರೆಸ್ ಗೆಲ್ಲತ್ರಿ ಮೇಡಮ್.
ಮೇಡಮ್ ನಿಮ್ಮ ಹೆಸರೇನು?
ನಮ್ಮ ಹೆಸರು ರೇಣುಕಾ ಅಂತ.
ರೇಣುಕಾ ಅವರೇ, ಯಾಕೆ ಕಾಂಗ್ರೆಸ್ ಯಾಕೆ ಅಂತ?
ಅದು ಎಲ್ಲ ಎಲ್ಪ್ ಮಾಡ್ಯಾರಲ್ರಿ.
ಹಾ, ಗ್ಯಾರಂಟಿ ಯೋಜನೆ.
ಹಂಗಾಗಿ ಹಂಗಾಗಿ ಕಾಂಗ್ರೆಸ್ಸೇ ಗೆಲ್ಲೋದ್ರಿ ಮೇಡಮ್.
ಹಾ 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 ಗ್ಯಾರಂಟಿ ಯೋಜನೆಯಲ್ಲಿ ಯಾವ್ಯಾವ್ದ್ರದ್ದು ಇದು ಪ ಇದು ಬರ್ತಾ ಇದೆ ನಿಮಗೆ ಅಂತ?
ನಮಗೆ ತಿಂಗಳ ಎರಡು ಸಾವಿರ ರೂಪಾಯಿ ಅಮೌಂಟ್ ಬರ್ತೈತ್ರಿ, ಮತ್ತೆಲ್ಲ ಬಸ್ ಫ್ರೀ ಅಲ್ರಿ ಹೆಣ್ಮಕ್ಳಿಗೆಲ್ಲ, ಎಲ್ಲ ಅನುಕೂಲ ಆಗೈತ್ರಿ ಅದು.
ಹಾ ಹ್ಮ್ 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 ಹ್ಮ್
ಹ್ಞೂ, ಹಂಗಾಗಿ ಕಾಂಗ್ರೆಸ್ಸೇ ಗೆಲ್ಲೋದ್ರಿ ಮೇಡಮ್.
ಅಲ್ಲ, ಈಗ ಬಿಜೆಪಿ ಗೆದ್ಕೊಂಡ್ ಬಂದಿದೆಯಲ್ಲ, ಅದಕ್ಕೇನು ಹೇಳ್ತೀರಿ ಈಗ ಸತತವಾಗಿ?
ಈ ಸರಿ ಈ ಸರಿ ಮಾತ್ರ ಕಾಂಗ್ರೆಸ್.
ಕಾಂಗ್ರೆಸ್ ಈ ಸರಿ ಮಾತ್ರ ಕಾಂಗ್ರೆಸ್ಸೇ.
ಹಾಂ, ಕಾಂಗ್ರೆಸ್ಸೇ ರೀ. ಅಂದ್ರೆ ಬಡವ್ರಿಗೆಲ್ಲ ಎಲ್ಪ್ ಐತ್ರಿ ಅದೆಲ್ಲ.
ಹಾ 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 ಹಾ
ಅಕ್ಕಿ ಜಾಸ್ತಿ ಮಾಡ್ಯಾರ ರೀ, ಆಮೇಲೆ ಎರಡು ತಿಂಗಳ ಬಡವ್ರಿಗೆಲ್ಲ ಎಷ್ಟು ಹೆಲ್ಪ್ ಆಗೈತ್ರಿ ಅದು ತಿಂಗಳ ಎರಡು ಸಾವಿರ ಅಮೌಂಟ್ ಹಾಕೋದ್ರಿ.
ಹ್ಮ್ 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 ಹ್ಮ್
ಹಂಗಾಗಿ ಕಾಂಗ್ರೆಸ್ಸೇ ಗೆಲ್ಬೇಕು ರೀ.
ರಾಜಶೇಖರ್ ಹಿಟ್ನಾಳ್ ಅವರೇ ಗೆಲ್ತಾರೆ ಅಂತೀರಿ?
ಹೌದು ಹೌದು ರೀ.
ಓಕೆ ಮೇಡಮ್, ರೇಣುಕಾ ಅವರೇ ನಮಸ್ಕಾರ, ಕರೆ ಮಾಡಿದ್ದಕ್ಕಾಗಿ thank you. Mallikarjun ಕರೆ ಮಾಡಿದ್ದಾರೆ. ನಮಸ್ಕಾರ ಮಲ್ಲಿಕಾರ್ಜುನ್ ಅವರೇ,
ನಮಸ್ಕಾರ ಮೇಡಮ್ಮ.
ಹೇಳಿ ಸರ್, ಯಾರು ಗೆಲ್ತಾರೆ?
ಬಿ ಜೆ ಪಿ ರೀ.
ಬಿಜೆಪಿ ಯಾಕ್ರಿ?
ಯಾಕಂದ್ರೆ ನೀವು ಕೇಳೋದು ಬೇದತ್ರಿ, ಚಲೋ ಕೆಲಸ ಮಾಡ್ಯಾನ.
ಅಲ್ಲಿ ನೀವು ಹೇಳ್ಬೇಕು ಯಾಕೆ ಈಗ ಬಿಜೆಪಿಗೆ ಓಟ್ ಹಾಕ್ತೀನಿ ಅಂತೀರಲ್ಲ, ಯಾಕೆ ಓಟ್ ಹಾಕ್ತೀವಿ ಅಂತ ನಿಮಗೆ ಒಂದು ಇರ್ತೈತಲ್ಲ.
ನಮಗೆ ಲೋಕಲ್ ಎಂ ಪಿ ಬೇಕು ರೀ.
ಈಗ ಮೋದಿ ಅವ್ರು ನೋಡಿ ಓಟ್ ಹಾಕ್ತೀವಿ ಆಯ್ತಾ, ಹಾ ಆದ್ರೆ ಅದನ್ನೇ ಹೇಳ್ರಿ ಅಂತ ಕೇಳೋದು ಅಷ್ಟೇ, ಇನ್ನೇನಿಲ್ಲ.
ಮೋದಿ ಮೋದಿ ಯಡಿಯೂರಪ್ಪ, ವಿಜಯ್ ಎಲ್ಲರೂ ನೋಡಿ. ಹ್ಞೂ ಸಿದ್ದಾನಂದ ಬ್ಯಾಡ್ರಿ.
ಹ್ಮ್ ನಾಯಕರುಗಳನ್ನ ನೋಡಿ ಒಟ್ಟು ಓಟ್ ಹಾಕದಾ?
ಗ್ಯಾರಂಟಿ. ಹಾಂ, ನಮ್ಮ ಲೀಡ್ರ್ ಪಾರ್ಟಿ ಪಾರ್ಟಿ ಲೀಡ್ರ್ ನೋಡಿ ಹಾಕ್ಬೇಕು ಮತ್ತೆ.
ಹ್ಮ್. ಪಾರ್ಟಿ ಲೆಕ್ಕ ಒಟ್ನಲ್ಲಿ ಅಭ್ಯರ್ಥಿ ಯಾರಾದ್ರೂ ಇರ್ಲಿ.
ಹ್ಞೂ, ಅಭ್ಯರ್ಥಿ ಯಡಿಯೂರಪ್ಪ ಬೇಕು, ವಿಜೇಂದ್ರ ಬೇಕು, ಇಲ್ಲಿ ಡಾಕ್ಟ್ರ್ ನಮ್ಮ ಬಸವರಾಜ ಬೇಕು ರೀ.
ಹಾ, ಡಾಕ್ಟರ್ ಬಸವರಾಜ್ ಕ್ಯಾವಟೂರ್ ಅವ್ರು ಗೆಲ್ತಾರೆ ಅಂತೀರಿ.
ಮೋಟ್ರ್ ಈಗ ಬಂದ್ ಮಾಡಿ ಇಲ್ಲ. ಹ್ಞೂ ನೋಡೋದು
ಹ್ಞೂ, ಹಂಡ್ರೆಡ್ ಪರ್ಸೆಂಟ್ ರೀ.
ಹ್ಮ್ ಹ್ಮ್
ಮತ್ತೆ ಅದು ಹಾಗೆ ಅಂದ್ರೆ ನೀರು ಮತ್ತೆ ಖುಲ್ಲ ಮಾಡ್ಬೇಕು, ಮತ್ತೆ ಅಡ್ಡಾಡ್ಕೊಂತ ಕುಂದ್ರಬೇಕು ಮತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ಬೆಂಗ್ಳೂರು ಏನ್ರಿ ಮೇಡಮ್ ಮಾತಾಡೋದು?
ಸೋರಿ ಸೋರಿ ಕಮ್ಮಿ ಬೀಳ್ತಾ ಬಿಡು ಹೋಗ್ಲಿ ಅದು.
ಸರ್
ಹಲೋ
ಈ ಕಡೆ
ಹಾ ಹೇಳಿ ಹೇಳಿ.
hello, total state level ಹೆಂಗೈತೆ ರೀ?
ಮ್ಯಾಕತ್ತು ಕೆಳಗತ್ತು
ಏನ್ ಸರ್?
ಸ್ಟೇಟ್ ಲೆವೆಲ್ ಹೆಂಗೈತೆ ರೀ ಟೋಟಲ್?
ಮನೆಗೆ ಹೇಳೀನಿ ಈಗ ಬರ್ತಾನ.
ಟೋಟಲ್ ನೀವೇ ಹೇಳ್ಬೇಕು, ಯಾರು ನೀವು ಯಾರಿಗೆ ಓಟ್ ಹಾಕಿ ಗೆಲ್ಲಿಸ್ತೀರೋ ನೀವೆಲ್ಲರೂ ಜನ.
ಅಲ್ಲ, ನಾವು ಬರ್ತೇವೆ ಅಂತ ಹೇಳ್ತೀವಿ ರೀ. ಅಲ್ಲ
ಹಾ
ಅಲ್ಲ, ನಮಗೆ ಗ್ಯಾರಂಟಿ ಬರ್ತಾವೆ ಅಂಬೋದು ಐತೆ ಬಿಡಿರಿ.
ಹಾ ಬಿಡಿ, ಅಷ್ಟಿದ್ರೆ ಸಾಕು, ನೋಡೋಣ ಏನಾಗುತ್ತೆ ಅಂತ. Thank you sir ಕರೆ ಮಾಡಿದ್ದಕ್ಕಾಗಿ.
ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.